ಮ್ಯಾಲ್ನು ನೀವು ಬೇಕಿದ್ರೆ ಒಂದು ಸ್ವಲ್ಪ ಜನ ಇದ್ರಿ, ಒಂದು ಇಬ್ಬರು ಮೂವರು ಅಂತಂದ್ರೆ ಮ್ಯಾಲ್ನು ಕ್ಯಾಂಪಿಂಗ್ ಮಾಡ್ಬೋದು. ಟೆಂಟ್ ಹಾಕ್ಲಕ್ಕ ಒಂದು ಮೂರು ಜನ ಟೆಂಟ್ ಹಾಕ್ಲಕ್ಕ ಪ್ಲೇಸ್ ಅದು ಮಸ್ತ್ ಅದ. ಇಲ್ಲಿ ಅಂದ್ರೆ ಇದು ವಾಲಿಗೆ ಹಿಂಗೆ ಹಾಕಿ ಇಲ್ಲಿ ಲಾಕ್ ಮಾಡ್ಕೋಬೇಕು, ಇದಕ್ಕೆ ಥ್ರೆಡ್ ಕೊಟ್ಟಾನ. So four four into four ತಂದ್ರೆ ಅಂದ್ರೆ ಆರಾಮ ಎಂಜಾಯ್ ಅಂತ ತಿಳ್ಕೊರಿ, ನಿಮಗೆ ಸ್ವರ್ಗ ಇದು ಫೋರ್ ಇಂಟು ಫೋರ್ ತಂದ್ರೆ. ಬಟ್ ರೋಡ್ ಹಾಳಾಗ್ತದೆ ಅಂತ ಅನಿಸ್ತದ. ಹಾಯ್, ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ಸೊ ನಿನ್ನೆ ನೈಟ್ ಬಂದಿದ್ದೆವು, ಏನೂ ಕಾಣಿಸ್ಲೇ ಇರಲಿಲ್ಲ. ಸೊ ಈಗ ಎದ್ದೆವು ನೈಟ್ ಒಂದು ಸ್ವಲ್ಪ ಒಂದು ಒಂದೂವರೆ ತನಕ ಮಲ್ಕೊಂಡವು, ಎಲ್ಲ ಮಾತಾಡ್ಕೊಂಡು ಕುಂತಿದ್ದೆವು. ಒಂದು ಸ್ವಲ್ಪ ಫೈರ್ ಕ್ಯಾಂಪ್ ಅದು ಹಾಕಿದ್ದೆವು. ಸೊ ಈಗ ಮುಂಜಾನೆ ಇಲ್ಲಿ ವ್ಯೂ ನೋಡತ್ತೀನಿ, ಅಲ್ಟಿಮೇಟ್ ವ್ಯೂ ಅದ. ಇಲ್ಲಿ ಏನು ಕಾಣಿಸ್ತದ, ಇದು ವ್ಯೂ ಪಾಯಿಂಟು. ವ್ಯೂ ನೋಡ್ರಿ ಒಂದ್ಸರಿ ಎಲ್ರು. ಸೊ ನಿನ್ನೆ ನೈಟ್ ಬಂದು ಇಲ್ಲಿ ಹಾಕಿದವ್ರಿ ನಾವು ಟೆಂಟ್. ಆಮೇಲೆ ಇಲ್ಲಿಂದ ಇದು ಅದು ಮೇನ್ ವ್ಯೂ ಪಾಯಿಂಟು. ಈ ಸೈಡು ತೋರಿಸ್ತೀನಂತ ಆಮೇಲೆ ಈ ಕಡೆ ಹೋಗಿ. ಸೊ ವ್ಯೂ ಪಾಯಿಂಟ್ ತೋರಿಸ್ತೀನಿ ಬರ್ರಿ. ಇಲ್ಲಿ ನಿಂತು ಒಂದ್ಸರಿ ನಿಮ್ಗೆ ಮಸ್ತ್ ಮಾಡ್ರಿ, ಇದು ವ್ಯೂ ಪಾಯಿಂಟ್ ಮಾಡಿ ಮಸ್ತ್ ಮಾಡ್ರಿ. ಕರೆ ಹೇಳ್ಬೇಕಂತಂದ್ರೆ ಮ್ಯಾಲ್ನು ನೀವು ಬೇಕಿದ್ರೆ ಒಂದು ಸ್ವಲ್ಪ ಜನ ಇದ್ರಿ, ಒಂದು ಇಬ್ಬರು ಮೂವರು ಅಂತಂದ್ರೆ ಮ್ಯಾಲ್ನು ಕ್ಯಾಂಪಿಂಗ್ ಮಾಡ್ಬೋದು. ಟೆಂಟ್ ಹಾಕ್ಲಕ್ಕ ಒಂದು ಮೂರು ಜನ ಟೆಂಟ್ ಹಾಕ್ಲಕ್ಕ ಪ್ಲೇಸ್ ಅದು ಮಸ್ತ್ ಅದ. ಸೊ ಈ ಸೈಡ್ ಸನ್ರೈಸ್ ಪಾಯಿಂಟು, ಇಲ್ಲಿ ಕುಂತ ಕೇಸಿಂದ ಸನ್ರೈಸ್ ನೋಡ್ಬೋದು ನೀವು ಆರಾಮ. ನೈಟ್ ಫೈರ್ ಕ್ಯಾಂಪ್ ಹಾಕಿವಿ, ಇನ್ನೂ ಬೆಂಕಿ ಅದ ನೋಡ್ರಿ ಅದ್ರ. ಸೊ ನಮ್ಮ ಗಾಡಿಗಳೆಲ್ಲ ಇಲ್ಲಿ ಪಾರ್ಕ್ ಮಾಡೀವಿ ಮುಂಜಾನೆದು. ನೈಟ್ ಕ್ಯಾಂಪಿಂಗ್ ಮಾಡಿದ ಪ್ಲೇಸ್ ಇದು, ಫುಲ್ ಮಸ್ತ್ ಅದ. ಇಲ್ಲಿ ಅಂದ್ರೆ ಇದು ವಾಲಿಗೆ ಹಿಂಗೆ ಹಾಕಿ ಇಲ್ಲಿ ಲಾಕ್ ಮಾಡ್ಕೋಬೇಕು, ಇದಕ್ಕೆ ಥ್ರೆಡ್ ಕೊಟ್ಟಾನ.
ಅಣ್ಣ ಅಳಗ್ಯಾಡ್ಸ ಚಂದ ಮೊದಲು.
ಹಳೆ ಆಡ್ಸಿ ನೋಡಿ, ಹಳೆ ಆಡ್ಸಿ ಮುಂತೋರಿ.
ಹೋತದ್ರಿ ಇಲ್ಲೇ ಹೊಲತ್ತು, ಇಲ್ಲೇ ಹೊಲತ್ತವ್ರು.
ಓಕೆ ನಡಿ ಸರ್, ಬಿಡ್ರಿ ನಿಧಾನ ಸರ್.
ಒಂದು ಲೆವೆಲಿಗೆ ಈಗ ಜಸ್ಟ್ ಇವ್ರು ಇಲ್ಲಿ ಬಿಟ್ರ ಅಂದ್ರೆ ಅದೇನಾದ್ರು ರಿವ್ಯೂ ಹೇಳ್ರಿ. ಹಾಂ, ಬಾಯ್ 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 ಬಾಯ್. ಇವತ್ತಿಂದ ಒಂದು ಎಂಜಾಯ್ಮೆಂಟ್ ಏನದ, ಇಲ್ಲಿಗೆ ನಾವು ಕ್ಯಾಂಪಿಂಗ್ ಮಾಡಿದ್ದು ಎಲ್ಲ ಪ್ಯಾಕಪ್ ಅಲ್ಲತ್ತದ. ಸೊ ನೋಡ್ರಿ, ಇಲ್ಲೆಲ್ಲ ಟೆಂಟ್ಗಳು ಬಿಚ್ಚಲತ್ತೀವಿ. ಸೊ ಈಗೆಲ್ಲ ಪ್ಯಾಕಪ್ ಮಾಡ್ಕೊಂಡೆವು, ಎಲ್ಲ ನೀಟಿಟ್ಟು ಜಾಗ ಎಲ್ಲ, ಯಾವುದು ಕಚರ ಗಿಚರ ಹಾಕಿಲ್ಲ. ಸೊ ಇವತ್ತಿಂದ ಏನಂತಾರ ಎಲ್ಲರಿಗೂ ರಿವ್ಯೂ ಕೇಳಂಬರ್ರಿ ನಮ್ಮ ಕ್ಯಾಂಪಿಂಗ್ದು. ಸರ್ ಅವರೇ, ಕ್ಯಾಂಪಿಂಗ್ ಹೆಂಗೈತ್ರಿ?
ಜಕ್ಕಾಸ್ ಆಗ್ಯದ, ಮಸ್ತ್ ಆಗ್ಯದ.
ಜಾಲಿ ಎಲ್ಲ ಜಾಲಿ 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 ಏಕ್ ನಂಬರ್.
ಅನ್ನೋನ್ ಪ್ಲೇಸ್ ಇತ್ತು, ಮಸ್ತ್ ಅದ.
ಹ್ಞೂ
ಬರ್ರಿ ಎಲ್ಲರೂ ಮತ್ತೊಮ್ಮೆ ಇಲ್ಲಿ.
ಬಂದ್ರು ಸ್ವಚ್ಛ ಇಡ್ರಿ ಅಂತ ಹೇಳ್ರಿ.
ಹಾಂ, ಸ್ವಚ್ಛ ಇಡ್ರಿ ಎಲ್ಲ, ಏನೇನದ ಎಲ್ಲ ನೀಟ್ ಮೇಂಟೈನ್ ಮಾಡಿರಿ,
ನೀಟ್ ಮೇಂಟೈನ್ ಮಾಡ್ರಿ.
ರವಿ ಹೆಂಗಿದ್ದಾವ?
ಎನ್ವಿರಾನ್ಮೆಂಟ್ ಎಂಜಾಯ್ ಮಾಡಿರಿ.
ಒಂದು ನಂಬರ್. ವಿಜಯ್ ಬ್ರೋ,
ಹೆಂಗೆ ಬಂದಿರಿ ಹಂಗೆಲ್ಲ ವಾಪಸ್ ಹೋಯ್ರಿ, ಕ್ಲೀನ್ ಇಡ್ರಿ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಂಜಾಯ್ ಮಾಡ್ರಿ.
ರೈಡ್ ಹೆಂಗಾಯ್ತದ ಹೇಳ್ರಿ ಫಸ್ಟ್, ಕ್ಯಾಂಪಿಂಗ್ ಹೆಂಗಾಯ್ತದ ಹೇಳ್ರಿ.
ರೈಡ್ ಎಲ್ಲ ಸೂಪರೇ, ಎಲ್ಲೋದ್ರೂ ಎಂಜಾಯ್ ಮಾಡ್ರಿ.
ಸೂಪರೇನಾ? ಹ್ಞೂ
ಇರೋದೇ ಎಷ್ಟು ಜೀವನ.
ಸಮಿ ಅವರೇ,
ನೋಡ್ರಿ ಇವತ್ತು ನಾವು
ವೇದಿಕೆಯ ಮೇಲೆ ಕುಳಿತಿರ್ತಕ್ಕಂಥ ಗಣ್ಯರೇ.
ನಿಂಗೆ ಭಾಷಣ ಮಾಡಂತ ಹೇಳಿಲ್ಲ ನಾವು, ಸೀದಾ ಕ್ಯಾಂಪಿಂಗ್ ಹೆಂಗಾಗ್ಯದ ಹೇಳ್ರಿ. ನೋಡ್ರಿ ನಾವು ಇವತ್ತ ನಿನ್ನೆ
ಅಮೇಝಿಂಗ್ ಆಗ್ಯದ ನೋಡ್ರಿ.
ಸೀದಾ ಮ್ಯಾಟ್ರ್ ಬರ್ರಿ.
ಹ್ಞೂ
ಕ್ಯಾಂಪಿಂಗ್ ನೋಡ್ರಿ, ಅಮೇಝಿಂಗ್ ಆಗ್ಯದ.
ಹ್ಞೂ
ಫಸ್ಟ್ ಕ್ಲಾಸ್ ರೈಡ್ ಭೀ ಆಗ್ಯದ.
ಹ್ಞೂ
ನೇಚರ್ ಬಾರ್ ಭಾರಿ ಅದ.
ಹ್ಞೂ
ಬರ್ರಿ ನೀವು ಭೀ.
ಈ ಕ್ಯಾಂಪಿಂಗ್ನ ಮುಖ್ಯ ಅಧ್ಯಕ್ಷರಿಗೆ ಮಾತಾಡಂಬರ್ರಿ.
ಅರೆ
ಹೆಂಗೈತ್ರಣ್ಣ ಎಲ್ಲ?
ರೈಡ್ರ ಮಸ್ತ್ ಆಯ್ತು. ರೈಡ್ ಜೊತೆ ಕ್ಯಾಂಪರ ಹಿಂಗೆ ಕೇಳಕ್ಕೆ ಹೋಗ್ಬೇಡ್ರಿ ಎಕ್ಸ್ಪೀರಿಯನ್ಸು. ಮತ್ತೊಂದು ಕ್ಯಾಂಪಿಂಗ್ ಅಂಬದು ಹೆಂಗೆ ಇರ್ತದೆ ಗೊತ್ತ್ರಿ, ನಾಲೆಜ್ ಕೊಡ್ತದೆ ನಿಮಗೆ. ಯಾಕಂದ್ರೆ ನಿಮಗೆ ಒಂದು ಗೊತ್ತಿರ್ತದೆ, ಇನ್ನೊಂದು ಗೊತ್ತಿರಲ್ಲ. ಎದುರಿನವ್ರಿಗೆ ನಿಮಗೆ ಏನು ಗೊತ್ತಿರಲ್ಲ ಅದು ಗೊತ್ತಿರ್ತದೆ. ಅದ್ರಲ್ಲಿಂದೆಲ್ಲ ನಾಲೆಜ್ ಎಲ್ಲ ನಿಮ್ಗೆ ಏನರ ಒಂದು ಕಮ್ಮಿ ಬಿದ್ದಿರ್ತದೆ ಲೈಫ್ನಾಗ. ಸೊ ಅವ್ರಲಿಂದ ಇವ್ರಲಿಂದ ಇವ್ರಲಿಂದ ಕಲಿಯೋದೇ ಒಂದು ದೊಡ್ಡ ಲೈಫ್ ಅದ. ಮತ್ತೊಂದು ಎಲ್ಲಿ ಭೀ ಹೋರಿ ಎಂಜಾಯ್ ಮಾಡಿರಿ. ಮೂರು ದಿನದ ಲೈಫ್ ಅದ. ಒಂದಿನ ಹುಟ್ಟಿದ್ದು, ಇನ್ನೊಂದು ದಿನ ಸಾಯೋದು. ಸೆಂಟ್ರದಾಗ ಅದು ಎರಡನೇ ದಿನ ನೋಡ್ರಿ, ಜಸ್ಟ್ ಜೀವನ ಮಾಡೋದ ಮುಗೀತು ಇಷ್ಟೇ.
ಸೊ ಈಗ ಮೋಟೋ ವ್ಲಾಗಿಂಗ್ದಾಗ ಶಿಫ್ಟ್ ಆಗ್ತೀನಿ, ಬರ್ರಿ ಅವು. ಸೊ ಬಿಡ್ಲತ್ತೀವಿ, ಎಲ್ಲ ಪ್ಯಾಕಪ್ ಆಯಿತು, let's go.
ಬಿಡ್ತೀವಿ ಈಗ ಇಲ್ಲಿಂದ. ಇಲ್ಲಿಂದ ಚಂದ್ರಂಪಳ್ಳಿ ಹೋಗೋ ಪ್ಲ್ಯಾನ್ ಅದ, ಚಂದ್ರಂಪಳ್ಳಿ ಡ್ಯಾಮಿಗೆ. ಸೊ ಹರ ಹರ ಮಹಾದೇವ ಶಿವನ ಗುಡಿ ಅದ ಇದು. ಸೊ ಇಲ್ಲಿಂದ ಹೊಂಟೀವಿ ಈಗ, ಜಸ್ಟ್ ಎರಡು ನಿಮಿಷ ಬಿಟ್ಬಿಡ್ತೀವಿ ಇಲ್ಲಿಂದ. ಆಫ್ ರೋಡಿಂಗ್ ಮಸ್ತ್ ಅದ ಇಲ್ಲಿ ಕರೆ ಹೇಳ್ಬೇಕಂದ್ರೆ ತೆಳಗ ಆಫ್ ರೋಡಿಂಗ್ ಅಲ್ಟಿಮೇಟ್ ಅದ ಇಲ್ಲಿ ತೆಳಗ. ನಾವು ಹಿಂಗೆ ಡೌನ್ ಹೊಲ್ದಾಗಿಂದ ಮ್ಯಾಕ್ ಬಂದೀವಿ ಬರೋ ಟೈಮಿಗೆ, ಬಟ್ ಮಸ್ತ್ ಇತ್ತು ರೋಡು. ಈಗ ತೋರಿಸ್ತೀನಿ ನಿಮ್ಗೆ ಹೋಗೋ ಟೈಮಿಗೆ. ಮರ್ಮಿನ ರೋಡ್ ಅದ, ಮಣ್ಣಿನ ರೋಡು, ಅಲ್ಟಿಮೇಟ್ ಕಾಣಿಸ್ತದ ನೋಡ್ರಿ. ಸೊ ನೋಡ್ರಿ ರೋಡ್ ಇಷ್ಟು ಗಣ ಇದಾದ, ಆಫ್ ರೋಡಿಂಗ್ನೂ ಅದ. ಖರೆ ಹೇಳ್ಬೇಕಂತಂದ್ರೆ ಮಳೆ ಬಂದ್ರೆ ಏನಂತಾರೆ ನೀರು ಹೋಗಿ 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 ಈ ಥರ ಕಾಣಿಸುತ್ತೆ ಇದು. ಬರಲ್ ಭಾರಿ ಅದ ರೋಡ್ ಮಾತ್ರ. ಎಷ್ಟೇ ಜರ ಸ್ವಲ್ಪ ಸ್ಲೋದಾಗ ಬರ್ಬೇಕು ಇಲ್ಲಿ ಬರ್ಬೇಕಾದ್ರೆ. ನೀವು ಬೈಕ್ ಏನಾರ ತೊಗೊಂಬರ್ತೀನಿ ಅಂತಂದ್ರೆ ಕಾರ್ ಅಂತೂ ಬರಲ್ಲೇ ಇಲ್ಲಿ, ಯಾಕಂತಂದ್ರೆ ಇಲ್ಲಿ ಒಂದು ಟರ್ನ್ ಅದ, ಸೊ ಅಲ್ಲಿಗೆ ನಿಂತು ಬಿಡ್ತದ. ಕಾರ್ ತೆಳಗೆ ಹಚ್ಚಿ ನಡ್ಕೊಂಡು ಬರ್ಬೇಕಾಗ್ತದೆ ಇಲ್ಲಿ ಬರ್ಬೇಕಾದ್ರೆ. ಬಟ್ ಟೂ ವೀಲರ್ ಅಲ್ಟಿಮೇಟ್ ನನಗೆ ಕೇಳಿದ್ರೆ. ಫುಲ್ ಹಿಂಗೆ ಡೌನ್ ಅದ ಹಿಂಗೆ ಎಕ್ದಮ್. ನೀರು ಹೋಗಿ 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 ಈಗ ಮಳೆಗಾಲಕ್ಕೆ ಫುಲ್ಲು ಲೈನ್ಗಳು ಬಿದ್ದು ನಾಲ ಅಪ್ಲೈ ಆಗ್ಬಿಟ್ಟದ. ಹಾಂ, ನೀವು ಕಾರ್ ತಂದ್ರೆ ಅಂದ್ರೆ ಅಲ್ಲಿ ಹಾಕ್ಬೇಕಾಗ್ತದ, ಅಲ್ಲಿಂದ ಮತ್ತೆ ಮುಂದಕ್ಕೆ ಬರ್ಲಾಕ ಆಗಲ್ಲ ಕಾರ್ ಕಾರ್ಗಳಿಗೆ. So four four into four ತಂದ್ರೆ ಅಂದ್ರೆ ಆರಾಮ ಎಂಜಾಯ್ ಅಂತ ತಿಳ್ಕೊರಿ, ನಿಮಗೆ ಸ್ವರ್ಗ ಇದು ಫೋರ್ ಇಂಟು ಫೋರ್ ತಂದ್ರೆ. ಬಟ್ ರೋಡ್ ಹಾಳಾಗ್ತದೆ ಅಂತ ಅನಿಸ್ತದ. ಬಟ್ ಫೋರ್ ಇಂಟು ಫೋರಿಗೆ ಹೇಳಿ ಮಾಡಿಸಿದ್ದದ ಜಾಗ. ಸೊ ಇಲ್ಲಿ ಹಾಕ್ಯಾರ ನೋಡ್ರಿ ಸೋಮಲಿಂಗ ದೇವಾಲಯ ಅಂತೇಳಿ. ಸೊ ರೋಡ್ ನೋಡ್ರಿ, ಬೀದರ್ಗೆ ಹೋಗೋ ರೂಟು ಮಸ್ತ್ ಅದ. ರೈಡ್ ಅಂತೂ ಮಸ್ತ್ ಆಯಿತು, ಕ್ಯಾಂಪಿಂಗ್ ಅಂತೂ ಅಲ್ಟಿಮೇಟ್ ಆಯಿತು, ಎಲ್ಲ ಎಕ್ದಮ್ ಜಬರ್ದಸ್ತ್ ಆಗ್ಯದ. ಸೊ ನೆಕ್ಸ್ಟ್ ಹಾಂ ಹೋಗ್ತೀರಿ, ಹಿಂಗೆ ಹೋಗ್ತೀರಿ, ಬಾಯ್ ಬಾಯ್. ನಮ್ಮ ವಿಜಯ್ ಅವರು ಆಮೇಲೆ ನಮ್ಮ ಅಭಿಷೇಕ್ ಸರ್ ಅವ್ರು ಹೋಲತ್ತಾರ. ಸೊ ಬಾಯ್ ರೀ, ಆರಾಮ್, ಹ್ಯಾಪಿ ಜರ್ನಿ. ಚಂದ ಫೋನ್ ಹಚ್ಚಿರಿ, ಮೆಸೇಜ್ ಹಾಕ್ರಿ, ಬಾಯ್ ಬಾಯ್. ಸೊ ಇಲ್ಲಿಂದ ನಾವು ರೈಟಿಗೆ ಹೋಗ್ತೀವಿ, ಇವರು ಲೆಫ್ಟಿಗೆ ಹೋಗ್ತಾರೆ ಬೀದರ್ ರೂಟಿಗೆ. ನಮ್ಮ ಚಿಂಚೋಳಿ ಸೈಡ್ ಹೋದ್ರೆ ಫಾರೆಸ್ಟ್ದು, ಆಮೇಲೆ ಇನ್ನೊಂದು ಸ ಏನಂತಾರೆ ನೇಚರ್ ಮಸ್ತ್ ಫೀಲ್ ಮಾಡ್ಬೋದು ಅಂತ ಇದಕ್ಕೆ ಅಂತೀವಿ ನೋಡ್ರಿ. ಎಷ್ಟು ಭಾರಿ ಭಾರಿ ಗುಡ್ಡ ಅನ್ಸ್ಲತ್ತಾವ ಅಂತಂದ್ರೆ ನಾವು ಕರೆ ಹೇಳ್ತೀನಿ, ಒಂದು ಏನಂತಾರ ಮಡಿಕೇರಿ ಮಂಗಳೂರು ಹೋದಾಗ ಹೆಂಗಿರ್ತದ ಮುಂಜಾನೆ ಆರು ಗಂಟೆ ಸೇಮ್ ಟು ಸೇಮ್ ಅದೇ ಫೀಲ್ ಇತ್ತು. ಆಮೇಲೆ ಫಾಗಿನೂ ಅಷ್ಟೇ ಇತ್ತು, ಮಸ್ತ್ ಕಾಣಿಸ್ಲತ್ತಿತ್ತು, ಲೊಕೇಶನ್ ಅಲ್ಟಿಮೇಟ್ ಇತ್ತು. ಸೊ ನೋಡ್ರಿ ರೋಡ್ ಡೌನಲ್ಲಿ ಲೆಫ್ಟಿಗೆ ಕೆರೆ ಕಾಣಿಸ್ಲತ್ತದ, ಅಲ್ಟಿಮೇಟ್ ಆದ್ರಿ ನಮ್ಮ ಇದ್ರ ಬೀದರ್ ಕಡೆಗೆ ಮಸ್ತ್ ಮಸ್ತ್ ಅನಿಸ್ತದ. ನೀವು ಚಿಂಚೋಳಿ ದಾಟಿ ಜಸ್ಟ್ ಬೀದರ್ ಸೈಡು ಇಲ್ಲಾಂದ್ರೆ ಎತ್ತಿಪೋತ ಸೈಡ್ ಹೋದ್ರಂದ್ರೆ ಏಳು ಮಾಡಿಸಿದ ರೋಡ್ ಅದ, ರೋಡ್ನು ಅಲ್ಟಿಮೇಟ್ ಅದ. ಈ ಸೈಡ್ ನಿಮಗೆ ಈ ಲೊಕೇಶನ್ನು ಅಲ್ಟಿ ಅದ. ಸೊ ಅಲ್ಲಿ ಮ್ಯಾಲೆ ಹೋಗಿದ್ದೆವು ನಾವು, ಈಗ ಹೋಗಿದ್ದು ವ್ಯೂ ಪಾಯಿಂಟ್ ಅದು. ಅಲ್ಲಿಂದ ಇದೆಲ್ಲ ಕಾಣಿಸ್ಲತ್ತಿತ್ತು. ಮ್ಯಾಲಿಂದ ನೋಡಿದಾಗ ಬೇರೆ ಕಾಣಿಸ್ತದ, ಇಲ್ಲಿ ನಾವು ಆ ಲೊಕೇಶನ್ದಾಗ ಇದ್ದಾಗ ಕಾಣಿಸೋದೇ ಬೇರೆ ಅದು. ರೈಟ್ ರೀ, ಬಾಯ್ ಸರ್, ಬಾಯ್ ಬಾಯ್, ಸಿಗಮ್ರಿ ಮತ್ತೆ ಮತ್ತೆ ರೈಡ್ ಮೇಡಮ್.
ಮತ್ತೆ ರೈಡ್ ಮಾಡೋಣ.
ಹಾಂ
ಮತ್ತೆ ಸಿಗಮ್ ಸರ್.
ಸೊ ಈಗ ನಮ್ಮ ಸಂಗಮೇಶ್ ಸಂಚಾರಿ ಅವ್ರನ್ನು ಹೋದರು ಡಿಸ್ಪಸ್ ಇಲ್ಲಿಂದ ಎಲ್ಲರೂ ಹೋಗ್ಬಿಟ್ಟು ಹೋಗ್ಬಿಟ್ರು. ಅಲ್ಲಿ ಮ ಮುಂಜಾನೆ ಒಂದು ಸ್ವಲ್ಪ ಕೆಲಸ ಇದ್ದವ್ರು ಹೋಗ್ಬಿಟ್ರು. ಆಮೇಲೆ ಏನಂತಾರೆ ನಮ್ಮ ಇವರು ರೋಹನ್, ಆಮೇಲೆ ಇವರು ನಮ್ಮ ವಿಜಯ್, ನಮ್ಮ ವಿಜಯ್ ಮತ್ತು ಅಭಿಷೇಕ್ ಸರ್ ಅವರು ಈಗ ಬೀದರ್ ರೂಟ್ಲೇ ಹೋಗ್ಬಿಟ್ರು ಅವರು, ಹುಮ್ನಾಬಾದ್ ರೂಟ್ಲಿಂದ ಹೋಗ್ತಾರಂತವ್ರು. ಆಮೇಲೆ ನಾವು ಈ ಕಡೆ ಬಂದಿದ್ದೆವು ಯಾವ ಚಂದ್ರಂಪಳ್ಳಿ ಡ್ಯಾಮಿಗೆ. ಇಲ್ಲಿಂದ ನಮ್ಮ ಸಂಗಮೇಶ್ ಅವ್ರು ಹೋದರು. ಈಗ ನಾವು ನಮ್ಮ ದಾರಿ ಸೇಡಮ್ ಕಡೆ ಹಿಡ್ದೇವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ. ಇನ್ನೊಂದೇನಪ್ಪ ಅಂತಂದ್ರೆ ಆದಷ್ಟು ಲೈಕ್ ಮಾಡಿರಿ, ಯಾಕಂತಂದ್ರೆ ಫುಲ್ ಎಂಜಾಯ್ ಮಾಡೀವಿ, ಫುಲ್ ಎಲ್ಲ ತೋರಿಸಿ ನಿಮ್ಗೆ ಈ ವಿಡಿಯೋದಾಗ. ಯಾವುದೂ ಏನು ಕಮ್ಮಿ ಅನಿಸಿಲ್ಲ ಅಂತ ನನಗೆ ಅನಿಸ್ತದ. ಆ್ಯಂಡ್ ಇನ್ನೂ ಇಂಥ ವಿಡಿಯೋಗಳು ಬೇಕಾಗಿವಂದ್ರೆ ಕಮೆಂಟ್ ಮಾಡಿರಿ ಕ್ಯಾಂಪಿಂಗ್ ಅಂತೇಳಿ, ಇಲ್ಲ ರೈಡ್ ಬೇಕಿತ್ತಂದ್ರೆ ರೈಡ್ ಅಂತ ಕಮೆಂಟ್ ಮಾಡಿರಿ. ಸೊ ನಾನು ನಿಮಗೆ ಸಿಗ್ತೀನಿ ಮತ್ತು ನೆಕ್ಸ್ಟ್ ವೀಡಿಯೋದಾಗ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.